ನಮಸ್ಕಾರ ಕರ್ನಾಟಕ. ಏನಾಗಿದೆ ಗುರು, ಒಂದು ವಿಡಿಯೋ ತೋರಿಸ್ತೀನಿ. ಹಾಂ ನೋಡು ಗುರು, ಕಾಣಿಸ್ತಿದ್ಯಾ? ಕಾಣಿಸ್ತಿದೆ ಅನ್ಕೊತೀನಿ. ಈ ಟೈಮಲ್ಲೂ ಖುಷಿ ಖುಷಿಯಾಗಿ ನಗ್ತಾ ಹೊರಗಡೆ ಬರ್ತಿದ್ದಾರೆ. ಹೋಗಿರೋ ವಿಚಾರ ಏನು, ಮನೆ ಮಹಾಜರ್ ಮಾಡಿದ್ದಾರೆ. ಅವತ್ತು ಹಾಕಿರೋ ಬಟ್ಟೆ ಚಪ್ಪಲಿಯಿಂದ ಹಿಡಿದು ಎಲ್ಲನೂ ಸೀಸ್ ಮಾಡಿದ್ದಾರೆ. ಏನೋ ಒಂದು ಸಾಧನೆ ಮಾಡಿರೋ ಥರ ಆ ನಗು, ಒಂದು ಕಿಂಚಿತ್ತು ಪಶ್ಚಾತ್ತಾಪ ಇಲ್ದಿರೋ ಆ ಒಂದು ನಗು ಏನಿದೆ, ಒಂದು ಅದರಲ್ಲಿ ಒಂದು 5 ಜನನ ಬಿಟ್ಟು ಒಂದು 14-13 ಕುಟುಂಬ ಏನಿದೆ ಬೀದಿಗೆ ಬಂದಿದೆ ಗುರು. ಅದರಲ್ಲಿ ಮೊನ್ನೆ ರೀಸೆಂಟಾಗಿ ಅನು ಅಂತ ಒಬ್ಬ ಹುಡುಗ ಏನಿದ್ದಾನೆ, ಅವ್ರ ತಂದೆ ತೀರ್ಕೊಂಡ್ರು. ಕರ್ಮ ಯಾರನ್ನೂ ಬಿಡಲ್ಲ ಗುರು, ಇದಕ್ಕೆ ಪಶ್ಚಾತ್ತಾಪ ಪಟ್ಟೇ ಪಡ್ತಾರೆ. ಇನ್ನು ಈ ಅಮ್ಮಂಗೆ ಈ ಕೇಸ್ ಬಗ್ಗೆ ಅರಿವು ಆಗಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಏನು ಮಾಡಿದ್ದೀವಿ, ಏನಾಗ್ತಿದೆ, ಮುಂದೆ ಏನು ಪ್ರೊಸೀಜರ್ ಏನೂ ಇಲ್ಲ ಅನಿಸುತ್ತೆ. ಕಿಂಚಿತ್ತೂ ಏನೂ ಇಲ್ಲ ಅನಿಸುತ್ತೆ ಇವ್ರಿಗೆ. ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪನಾದರೂ ಮಾನ ಮರ್ಯಾದೆ ಇದ್ರೆ ತಾನೆ. ಇನ್ನೊಬ್ಬರು ದುಡ್ಡಲ್ಲಿ ಇನ್ನೊಬ್ರಿಗೆ ಬಕೆಟ್ ಹಿಡಿದು ಮತ್ತೊಂದು ಹಿಡಿದು ಜೀವನ ಮಾಡ್ತಿರೋ ಬೇವರ್ಸಿಗಳು ಏನು ಗೊತ್ತಿರುತ್ತೆ ಪಶ್ಚಾತ್ತಾಪದ ಬಗ್ಗೆ. ಯಾರಿಗೋ ಕುಟುಂಬ ಬೀದಿಗೆ ಬಂದಿದೆ ಗುರು, ಇವ್ರಿಗೇನಕ್ಕೆ ಪಶ್ಚಾತ್ತಾಪ ಆಗುತ್ತೆ ಹೇಳಿ? ಆ ನಗು ನೋಡ್ರಿ, ಆಹಾ ಥು, ನಾಚಿಕ್ಕೇಡು. ಇದು ಬೇಕಾಗಿತ್ತ darshan ಅವ್ರಿಗೆ ಅಂತ ನನಗೆ ಅನ್ನಿಸ್ತಿದೆ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಈ ಒಂದು ನಗುವಿಂದ ಏನೋ ಸಾಧನೆ ಮಾಡಿರೋ ಥರ ನಡ್ಕೊಂಬರೋದು, ಏನೂ ಹಾಗೇ ಇಲ್ಲ ಅನ್ನೋ ಥರ ಓಡಾಡೋದು ನಾಚಿಕೆಗೇಡು. ಈ ಅಮ್ಮಂಗೆ ಮೇಕಪ್ ಮಾಡೋಕ್ಕೂ ಜಾಗ ಕೊಟ್ಟಿದ್ದಾರಲ್ಲ ಗುರು, ಆ ಮೇಕಪ್ಪು ಆ ಲಿಪ್ಟಿಕ್ಕು, ದೇವರೇ ಭಗವಂತ. ಜನ ಇದನ್ನೆಲ್ಲ ನೋಡಿ ಏನು ಅನ್ಕೊತಾರೆ, ಏನಾಗುತ್ತೆ? ಏನೂ ಇಲ್ಲ, ಏನೂ ಫೀಲ್ ಇಲ್ಲ ಇವ್ರಿಗೆ, ಏನೂ ಅನ್ಸೋದು ಇಲ್ಲ. ನೀವು ಜೈಲಿಗೆ ಹಾಕಿದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ಇವ್ರಿಗೇನೂ ಅನ್ಸಲ್ಲ ನನ್ನ ಪ್ರಕಾರ. ಏನೂ ಮಾಡೋಕ್ಕಾಗಲ್ಲ. ಮತ್ತು ಸ್ನೇಹಿತರೆ, ಇದ್ರ ಬಗ್ಗೆ ಏನಾದರೂ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಕ್ಕೊಂದಿನ ಟೈಮ್ ಬರುತ್ತೆ, ಆ ದೇವರೇ ಉತ್ತರ ಕೊಡ್ತಾನೆ. ಈ ಕಾನೂನು ಬಿಡ್ಬೋದು, ಆ ಭಗವಂತ ಬಿಡಲ್ಲ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.